ದೇವರನ್ನ ನಾವು ನೋಡೋದು ಮೂರ್ತಿ ರೂಪದಲ್ಲೋ ಇಲ್ಲ ಯಾವುದೋ ಒಂದು ನಮ್ಮ ಭಾವನೆ ರೂಪದಲ್ಲಿ ನಾವು ನೋಡ್ತೀವಿ. ಧರ್ಮಸ್ಥಳದಲ್ಲಿ ಏನಾಯಿತು, ಯಾಕಾಯಿತು? ಅವ್ರು ಯಾರೋ ಮೊಹಮ್ಮದ್ ಸಮೀರ್ ಅಂತ, ಅವನಿಗೂ ನಮ್ಮ ಧರ್ಮಕ್ಕೆ ಏನು ಸಂಬಂಧ ಇದೆ ಗೊತ್ತಿಲ್ಲ. ಅವನಲ್ಲಿ ಹೋಗ್ಬಿಟ್ಟು ಅದನ್ನು ಟೀಸ್ ಮಾಡಿಬಿಟ್ಟು ಹಾಕ್ಬಿಟ್ಟು ಅವನ ಜೊತೆ ನಮ್ಮವ್ರು ಕೆಲವರು ಸೇರಿಬಿಟ್ಟು, ಅವನು ಗಿರೀಶ್ ಮಟ್ಟಣ್ಣವ್ರು ಇರ್ಬೋದು, ಅವ್ರು ತಿಮರೋಡಿ ಇರ್ಬೋದು, ಇವರೆಲ್ಲ ಸೇರಿಬಿಟ್ಟು ಆ ಅನನ್ಯ ಭಟ್ಟ ಹೆಸರು ಹಾಕ್ಬಿಟ್ಟು ಸತ್ಯನೋ ಸುಳ್ಳೋ ಏನು ಅಂತ ಗೊತ್ತಿಲ್ಲದೇನೆ ನಮ್ಮ ಸರ್ಕಾರ ಸಮೇತ ಯಾವುದು ಆಲೋಚನೆ ಮಾಡದೆ SIT ರಚನೆ ಮಾಡಿಬಿಟ್ಟು ಅವನು ಹೇಳ್ದಂಥ ಎಲ್ಲ ಗುಂಡಿಗಳನ್ನು ತೋಡ್ಬಿಟ್ಟು ತೆಗೆದ್ಬಿಟ್ಟು ಎಷ್ಟು ಲಕ್ಷ ಖರ್ಚಾಗಿದೆ, ಎಷ್ಟು ಕೋಟಿ ಖರ್ಚಾಗಿದೆ ಗೊತ್ತಿಲ್ಲ. ಅನ್ನೆಸರಿ ಈವಾಗ ನೋಡಿದ ಧರ್ಮಸ್ಥಳದಲ್ಲಿ ಲಕ್ಷಗಟ್ಟಲೆ ಜನ ಬರೋ ಜಾಗದಲ್ಲಿ ಕೇವಲ ಸಾವಿರಗಟ್ಟಲೆ ಜನ ಬರೋ ಥರ ಮಾಡಿಬಿಟ್ಟು ನಮಗೆಲ್ಲ ಹಿಂದೂಗಳ ಭಾವನೆಗೆ ಘಾಸಿ ಉಂಟು ಮಾಡಿದ್ದಾರೆ. ತಾವೆಲ್ಲ ನೋಡಿದ್ರ ನಮ್ಗೆ ದುಃಖದ ಸಂಗತಿ ಏನು ಹೇಳಿದ್ರೆ, ಯಾಕೆ ಹಿಂದೂಗಳ ಮೇಲೇನೆ ಈ ಥರ ದೌರ್ಜನ್ಯ ಆಗ್ತಾ ಇದೆ ಅಂತ. ನಮ್ಗೆ ತಿಳಿದಾಗೆ ತಿರುಪತಿ ಬೆಟ್ಟದಲ್ಲಿ ನಾವು ನೋಡಿದೀವಿ. ತಿರುಪತಿಯಲ್ಲಿ ಏನಾಯಿತು, ಬೇರೆ ರಾಜ್ಯದಲ್ಲಿ ಇರ್ಬೋದು, ತಿರುಪತಿ ಸಮೇತ ನಮ್ಮದು ಹಿಂದೂಗಳ ಒಂದು ಶ್ರದ್ಧಾ ಕೇಂದ್ರ. ಅಲ್ಲಿ ಸಮೇತ ಬೇರೆ ಒಂದು ಸರ್ಕಾರ ಬಂದಾಗ ತಿರುಪತಿ ಆಡಳಿತ ಮಂಡಳಿ ಸಮೇತ ಅನ್ಯ ಧರ್ಮದವರನ್ನ ಕೆಲಸ ಕೊಟ್ಟಿದ್ದಾರೆ. ಅಲ್ಲಿ ಈವನ್ ನಮ್ಮ ಲಡ್ಡು ತಯಾರಿಕೆಗೆ ಇರ್ಬೋದು, ಕೆಲವು ಇದಕ್ಕೆ ಬೇರೆ ಮುಸ್ಲಿಂ ಜಾತಿಯವರಿಗೆ ತುಪ್ಪ ಸಪ್ಲೈ ಮಾಡೋಕ್ಕೆ ಸಮೇತ ಕೊಟ್ಟಿದ್ದರಿಂದ ನಾವು ಕೇಳ್ಪಟ್ವಿ. ಭಾಳ ದುಃಖದ ವಿಷಯ ಇದು. ಯಾಕೆ ನಮ್ಮಲ್ಲಿ ಹಿಂದೂಗಳು ಯಾರು ಇಲ್ವಾ, ಕೊಡಬಾರ್ದ, ಇಲ್ಲ ಇವ್ರೇನಾದ್ರೂ ರಾಜಕೀಯ ಬೇಳೆ ಬೇಸಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ.